ನಮ್ಮ ಹಳೆ ಕಾಲದ ಅಡುಗೆಗಳೇ ಹಾಗೆ ರುಚಿ ಜೊತೆಗೆ ಆರೋಗ್ಯಕರವಾಗಿರುತ್ತೆ. ಇವತ್ತು ನಾನು ಆರೋಗ್ಯಕರವಾಗಿರುವಂತಹ ಹುಚ್ಚೆಳ್ಳು ಹಾಲಿನ ಮೊಳಕೆ ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಅದು ಸಹ ಹಳ್ಳಿಗಳಲ್ಲಿ ಮಾಡೋ ರೀತಿಲೇ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಸಹ ಮಿಸ್ ಮಾಡದೆ ನೋಡಿ. ಮೊದಲಿಗೆ ಮಿಕ್ಸರ್ ಜಾರ್ ಇಟ್ಕೊಂಡು ಇದಕ್ಕೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೇ ಸ್ವಲ್ಪ ಮಸಾಲಗಳನ್ನ ಸಹ ಸೇರಿಸ್ಕೋಬೇಕು. ಒಂದು ಮೀಡಿಯಮ್ ಸೈಜ್ ಇರುವಂತಹ ಈರುಳ್ಳಿನ ಹಾಕ್ಕೊಳ್ತಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ತುಂಬ ಜಾಸ್ತಿ ಹಾಕೋಬಾರ್ದು, ಟೇಸ್ಟ್ ಚೆನ್ನಾಗಿರಲ್ಲ. ಒಂದು ಈರುಳ್ಳಿ ಸಾಕಾಗುತ್ತೆ. ನಂತರ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಹಾಕ್ಕೊಂಡಿದ್ದೀನಿ. ಸಿಪ್ಪೆ ಸಮೇತ ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೋಬೇಕು. ಇದ್ರ ಜೊತೆಗೆ ಒಂದು ಚಕ್ಕೆ ಎರಡು ಲವಂಗನ ಹಾಕ್ಕೊಂಡಿದ್ದೀನಿ. ಚಕ್ಕೆ ಲವಂಗ ನಮ್ಮನೇಲಿ ಜಾಸ್ತಿ ಬಳಸೋದಿಲ್ಲ, ಜೊತೆಗೆ ಸಾಂಬಾರು ಪುಡಿಲೇ ಪ್ರತಿಯೊಂದು ಇರುತ್ತೆ. ಹಾಗಾಗಿ ಚಕ್ಕೆ ಲವಂಗನ ಕಡಿಮೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಅರ್ಧ ಇಂಚ್ ಆಗುವಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಒಂದು ಹುಳಿ ಇರುವಂತಹ ಟೊಮೆಟೊನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಮನೇಲೇ ಮಾಡುವಂತಹ ಸಾಂಬಾರು ಪುಡಿ ಇರುತ್ತಲ್ಲ, ಅದನ್ನು ಹಾಕ್ಕೊಳ್ತಿದ್ದೀನಿ. ಅಂದರೆ ಮಟನ್ ಚಿಕನ್ ಸಾಂಬಾರಿಗೆ ಹಾಕುವಂತಹ ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀನಿ. ಜೊತೆಗೆ ರುಬ್ಬೋದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು. ರುಬ್ಬಿರೋ ಮಸಾಲೆನ ಸೈಡಲ್ಲಿ ತೆಗೆದಿಟ್ಕೊಂಡು ಇಲ್ಲಿ ನಾನು ಒಂದು ಮುಕ್ಕಾಲು ಕಪ್ ಆಗುವಷ್ಟು ಹುಚ್ಚೆಳ್ಳನ್ನು ತೊಗೊಂಡಿದ್ದೀನಿ. ಇದು ಈಗ ಸೂಪರ್ ಮಾರ್ಕೆಟ್ಗಳಲ್ಲಿ, ದಿನಸಿ ಅಂಗಡಿಗಳಲ್ಲಿ, ಆನ್ಲೈನ್ಗಳಲ್ಲಿ ಸಿಗುತ್ತೆ. ಇದನ್ನು ನಿಗರ್ ಸೀಡ್ಸ್ ಅಂತಲೂ ಸಹ ಕರೀತಾರೆ, ಗುರೆಳ್ಳು ಅಂತಲೂ ಸಹ ಕರೀತಾರೆ. ಇದನ್ನು ಮೊದಲು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೋಬೇಕು. ಅಂದರೆ ಕಲ್ಲು ಸ್ವಲ್ಪ ಕಸಗಳಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಜಾರ್ಗೆ ಹಾಕಿ ಒಂದು ಸ್ವಲ್ಪ ನೀರನ್ನು ಸೇರಿಸಿ ಈ ರೀತಿಯಾಗಿ ರುಬ್ಕೋಬೇಕು. ಈ ರೀತಿ ರುಬ್ಬೋದ್ರಿಂದ ಅದರಲ್ಲಿರುವಂತಹ ಹಾಲೆಲ್ಲ ಸಪ್ರೇಟ್ ಆಗುತ್ತೆ. ಈಗ ಇದನ್ನು ಕೈಯಲ್ಲೇ ಈ ರೀತಿಯಾಗಿ ಹಿಂಡಿ ಆ ಹಾಲನ್ನು ಮಾತ್ರ ತೆಗಿಬೇಕಾಗತ್ತೆ. ಕೆಲವೊಬ್ಬರು ಜರಡಿಗೆ ಹಾಕಿನೂ ಸಹ ತೆಗಿತಾರೆ. ಆ ರೀತಿ ಮಾಡೋದ್ರಿಂದ ಬರೀ ಹಾಲು ಬರುತ್ತೆ. ಆ ಹುಚ್ಚೆಳ್ಳು ಹಾ ಆ ಹುಚ್ಚೆಳ್ದು ಸ್ವಲ್ಪ ಪೀಸಸ್ಸು ಸಾಂಬಾರಲ್ಲಿ ಇರಬೇಕು. ಅಂದರೆ ಆ ರುಬ್ಬಿರುವಂತಹ ತರಿ ತರಿಯಾಗಿ ಏನು ಕಾಣಿಸುತ್ತೆ ಕಪ್ಪಗೆ, ಅದು ಸ್ವಲ್ಪ ಸಾಂಬಾರಲ್ಲಿದ್ದರೆ ರುಚಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಕೈಯಲ್ಲೇ ಈ ರೀತಿಯಾಗಿ ಹಿಂಡಿ ರಸನ ತೆಗಿತಾ ಇದ್ದೀನಿ. ಹುಚ್ಚೆಳ್ಳು ಹಾಲನ್ನು ಹಾಕೋದ್ರಿಂದ ಸಾಂಬಾರು ಟೇಸ್ಟ್ ಜೊತೆಗೆ ಸಾಂಬಾರು ಗಟ್ಟಿಯಾಗುತ್ತೆ, ಅಂದರೆ ಸಾಂಬಾರು ಒದಗುತ್ತೆ. ಅದಕ್ಕೋಸ್ಕರ ತೆಂಗಿನಕಾಯಿನ ತುಂಬ ಜಾಸ್ತಿ ಹಾಕ್ಕೊಳ್ದೆ ನಾನು ಮಸಾಲಾನ ರುಬ್ಕೊಂಡಿರೋದು. ಈಗ ಇದನ್ನೆಲ್ಲ ಈ ರೀತಿಯಾಗಿ ಹಿಂಡಿ ರಸನ ತೆಗೆದು ತೋರಿಸ್ತೀನಿ ನೋಡಿ. ಆಲ್ಮೋಸ್ಟ್ ಇದರಲ್ಲಿ ಒಂದು ಅರ್ಧ ಭಾಗ ಆಗುವಷ್ಟು ನಮಗೆ ಹುಚ್ಚೆಳ್ಳಿನ ರಸ ಸಿಗುತ್ತೆ. ಒಂದು ಸಲ ರಸನ ತೆಗೆದಿರುವಂತಹ ಹುಚ್ಚೆಳ್ಳನ್ನ ಮತ್ತೆ ಮಿಕ್ಸರ್ ಜಾರ್ಗೆ ಹಾಕಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಈ ರೀತಿ ರಸನ ತೆಗಿಬೇಕು. ಒಂದು ಎರಡು ಮೂರು ಸಲ ಅದೇ ರೀತಿ ಮಾಡಿದ್ರೆ ನಮಗೆ ಆ ಹುಚ್ಚೆಳ್ಳಲ್ಲಿರುವಂತಹ ಹಾಲು ಅಥವಾ ರಸ ಚೆನ್ನಾಗಿ ಬಿಡುತ್ತೆ. ನೋಡಿ, ಇದು ನಾನು ಮೂರನೇ ಸಲ ರುಬ್ಬಿ ಇದರಲ್ಲಿರುವಂತಹ ಹಾಲನ್ನು ತೆಗೆದು ಈ ರೀತಿ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಹುಚ್ಚೆಳ್ಳನ್ನು ನಾವು ಊಟದಲ್ಲಿ ಅಥವಾ ಚಟ್ನಿ ರೀತಿಯಾಗಿ ತಿನ್ನೋದ್ರಿಂದ ಆ ಮೂಳೆಗಳಿಗೆ ಶಕ್ತಿ ಬರುತ್ತೆ. ತುಂಬ ಶೀತ ಆಗೋದೆಲ್ಲ ಆಗ್ತಾ ಇರುತ್ತೆ ನೋಡಿ, ಅದೆಲ್ಲ ಕಡಿಮೆ ಮಾಡುತ್ತೆ. ಬಾಡಿನ ಹೀಟಲ್ಲಿಡೋದಕ್ಕೆ ಈ ಹುಚ್ಚೆಳ್ಳು ಹಾಲು ತುಂಬಾ ಉಪಯೋಗ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಹಲಸಿನ ಬೀಜ ಇತ್ತು, ಅದನ್ನೆಲ್ಲ ಸಿಪ್ಪೆ ತೆಗೆದು ಈ ರೀತಿ ಜಜ್ಜಿ ತೊಳೆದು ಇಟ್ಕೊಂಡಿದ್ದೀನಿ. ಹಲಸಿನ ಬೀಜ ಹಾಕಬೇಕಂತ ಇಲ್ಲ, ಬಟ್ ನನಗೆ ತುಂಬ ಇಷ್ಟ ಆಗುತ್ತೆ ಸಾಂಬಾರಲ್ಲಿದ್ದರೆ, ಅದಕ್ಕೋಸ್ಕರ ಹಲಸಿನ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಈಗ ಕುಕ್ಕರ್ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಮೊಳಕೆ ಬರೆಸಿರುವಂತಹ ಮಿಕ್ಸ್ ಕಾಳನ್ನು ಹಾಕ್ಕೊಂಡು ಅದರಲ್ಲಿರುವಂತಹ ಹಸಿ ವಾಸನೆ ಕಡಿಮೆ ಆಗೋವರೆಗೂ ಫ್ರೈ ಮಾಡ್ಕೊಳ್ತಿದ್ದೀನಿ. ನಾನಿಲ್ಲಿ ಹುರುಳಿಕಾಳು, ಕಡಲೆಕಾಳು ಹಾಗೆ ಅಲಸಂದೆ ಕಾಳು ಜೊತೆಗೆ ಹೆಸರು ಕಾಳನ್ನು ಹಾಕ್ಕೊಂಡು ಮೊಳಕೆ ಬರೆಸಿಟ್ಕೊಂಡಿದ್ದೆ. ನಿಮಗೆ ಯಾವ ಕಾಳು ಇಷ್ಟ ಆಗುತ್ತೆ ಅಥವಾ ಯಾವ ಕಾಳು ಇಷ್ಟ ಆಗಲ್ಲ ಅದನ್ನು ನೋಡಿಕೊಂಡು ಹಾಕೋಬೋದು. ಕಾಳೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಜಜ್ಜಿಟ್ಟಿದಂತಹ ಹಲಸಿನ ಬೀಜನೂ ಸಹ ಸೇರಿಸ್ಕೊಂಡು ಇದರಲ್ಲೇ ಫ್ರೈ ಮಾಡ್ಕೊಳ್ತಿದ್ದೀನಿ. ಈ ರೀತಿ ಮಾಡೋದ್ರಿಂದ ಹಲಸಿನ ಬೀಜ ತುಂಬ ಬೇಯುತ್ತೆ, ಹಾಗೆ ಸಾಫ್ಟಾಗಿ ಆಗುತ್ತೆ. ಅದಕ್ಕೋಸ್ಕರ ಹಲಸಿನ ಬೀಜನೂ ಹಾಕಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದು ಇಷ್ಟಾದರೆ ಸಾಕಾಗತ್ತೆ. ಇವಾಗ ಇದಕ್ಕೆ ರುಬ್ಬಿರುವಂತಹ ಮಸಾಲೆ ಇತ್ತಲ್ವ, ಅದನ್ನು ಸೇರಿಸ್ಕೊಂಡು ಮಸಾಲಾನ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು. ಅಂದರೆ ಆ ಮಸಾಲೆ ಎಲ್ಲ ಪೂರ್ತಿಯಾಗಿ ಫ್ರೈ ಆದಮೇಲೆ ಎಣ್ಣೆ ಬಿಡುತ್ತೆ, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಒಂದು ವೇಳೆ ನೀವು ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಹಾಕೋರಾದರೆ ಎರಡು ಸ್ಪೂನ್ ಚಿಲ್ಲಿ ಪೌಡರ್ಗೆ ಎರಡು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಹಾಕೋಬೇಕಾಗತ್ತೆ. ನಾವು ಮನೇಲೇ ಅಂದರೆ ಸಾಂಬಾರು ಪುಡಿಗೆ ಧನಿಯಾ ಮತ್ತು ಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಮಾಡಿಸ್ಕೊಂಡಿರೋದ್ರಿಂದ ಎಕ್ಸ್ಟ್ರಾ ಧನಿಯಾ ಪುಡಿ ಏನೂ ಸೇರಿಸಿಲ್ಲ ನಾನು. ಮಸಾಲೆ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ನೀರನ್ನು ಹಾಕ್ಕೊಂಡಿದ್ದೀನಿ. ಸಾಂಬಾರಿಗೆ ನೀರನ್ನು ಸೇರಿಸ್ಬೇಕಾದ್ರೆ ಒಂದು ಸ್ವಲ್ಪ ತೆಳುವಾಗಬೇಕು, ಆ ರೀತಿಯಾಗಿ ನೀರನ್ನು ಸೇರಿಸ್ಕೋಬೇಕು. ಯಾಕೆಂದರೆ ಹುಚ್ಚೆಳ್ಳು ಹಾಲನ್ನು ಹಾಕಿದಾಗ ಸಾಂಬಾರು ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ಮಾಡಬೇಕಾದ್ರೆ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಹುಚ್ಚೆಳ್ಳು ಹಾಲನ್ನು ಸೇರಿಸಿದಾಗ ಸಾಂಬಾರಿನ ಹದ ಕರೆಕ್ಟಾಗಿ ಬರುತ್ತೆ. ಮಸಾಲೆ ಎಲ್ಲ ಹಾಕಿ ನೀರೆಲ್ಲ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಇವಾಗ ಹುಚ್ಚೆಳ್ಳು ಹಾಲನ್ನು ತೆಗೆದಿದ್ವಲ್ಲ ಅದನ್ನು ಪೂರ್ತಿಯಾಗಿ ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕಾಗತ್ತೆ ಅಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನನಗೆ ಸಾಮಾನ್ಯವಾಗಿ ಕೈಯಲ್ಲಿ ಹಾಕಿನೇ ಉಪ್ಪು ಅಭ್ಯಾಸ, ಹಾಗಾಗಿ ಕೈಯಲ್ಲಿ ಹಾಕ್ಕೊಂಡಿದ್ದೀನಿ. ಸ್ಪೂನ್ ಅಳತೆಲಿ ಮಾಡಿ ಉಪ್ಪನ್ನು ಹಾಕ್ತೀನಿ ಅಂತ ಅನ್ನೋರಾದರೆ ಒಂದು ಮುಕ್ಕಾಲರಿಂದ ಒಂದು ಸ್ಪೂನ್ ಆಗೋಷ್ಟು ಉಪ್ಪು ಬೇಕಾಗತ್ತೆ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಎರಡು ವಿಷಲ್ ಬರೋವರೆಗೂ ಕೂಗಿಸ್ತಾ ಇದ್ದೀನಿ. ನಾನಿಲ್ಲಿ ಹಲಸಿನ ಬೀಜ ಹಾಕಿರೋದ್ರಿಂದ ಬದನೆಕಾಯಿ ಆಗಲಿ ಆಲೂಗೆಡ್ಡೆ ಆಗಲಿ ಏನೂ ಹಾಕಿಲ್ಲ. ಜೊತೆಗೆ ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ. ಬದನೆಕಾಯಿ ಆಲೂಗೆಡ್ಡೆ ಹಾಕಿದ್ರೆ ನೀವು ಆದಷ್ಟು ಪಾತ್ರೆಲೇ ಮಾಡ್ಕೊಳ್ಳಿ. ಕುಕ್ಕರ್ಗೆ ಹಾಕಿ ಕೂಗಿಸ್ಕೊಂಡ್ಬಿಟ್ರೆ ಬದನೆಕಾಯಿ ಆಲೂಗೆಡ್ಡೆ ಎಲ್ಲ ತುಂಬ ಬೆಂದೋಗುತ್ತೆ. ನಾನು ಹಲಸಿನ ಬೀಜ ಹಾಕಿರೋದ್ರಿಂದ ಕುಕ್ಕರ್ಗೆ ಹಾಕಿ ಕೂಗಿಸ್ಕೊಂಡಿದ್ದೀನಿ. ನೋಡಿ, ಎರಡು ವಿಷಲ್ ಕೂಗಿದ ಮೇಲೆ ಪ್ರೆಷರ್ ಎಲ್ಲ ಹೋದ್ಮೇಲೆ ತೋರಿಸ್ತಾ ಇದ್ದೀನಿ ಸಾಂಬಾರು ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದ್ರ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಅಂತ ಅಂದರೆ ಮುದ್ದೆ ಹಾಗೆ ಅನ್ನ, ತುಪ್ಪ ಇದನ್ನೆಲ್ಲ ಹಾಕ್ಕೊಂಡು ತಿಂತಾಯಿದ್ರೆ ಒಂದು ತುತ್ತು ತಿನ್ನೋರು ಇನ್ನೂ ಎಕ್ಸ್ಟ್ರಾ ತಿಂತಾರೆ. ನೋಡಿದ್ರಿ ಅಲ್ವಾ ಮನೇಲಿ ಹೇಗೆ ಹುಚ್ಚೆಳ್ಳಿನ ಹಾಲಿನ ಮೊಳಕೆ ಕಾಳು ಸಾಂಬಾರು ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಮತ್ತಷ್ಟು ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.